ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಥ ಏಕವಿಂಶೋಧ್ಯಾಯಃ. ಋಷಿಗಳೆಂದರು, ಸರ್ವಜ್ಞನಾದ ಸೂತ ಪುರಾಣಿಕನೇ, ಜನರ ಹಿತಕ್ಕಾಗಿ ಮಹಾತ್ಮನಾದ ಸುಬ್ರಹ್ಮಣ್ಯನ 16 ನಾಮಸ್ತೋತ್ರಗಳನ್ನು ಹೇಳು. ಸೂತರೆಂದರು, ಆರು ಮುಖದವನು, ನವಿಲನ್ನೇರಿದವನು, ಮೂರು ಕಣ್ಣಿನವನು, ಚಿತ್ರವಸ್ತ್ರವನ್ನುಟ್ಟವನು, ಶಕ್ತಿ, ವಜ್ರ, ತ್ರಿಶೂಲಿ, ಅಭಯ, ಖೇಟ, ಧನು, ಸ್ವಸ್ತಿಕ, ಪಾಶ, ಕುಕ್ಕುಟ, ಅಂಕುಶ, ವರದ ಈ ಆಯುಧ ಮತ್ತು ಮುದ್ರೆಗಳನ್ನು ಕೈಗಳನ್ನು ಧರಿಸಿದವನು, ಇಷ್ಟಾರ್ಥವನ್ನೀಯುವವನು, ದೇವಾಧಿಪತಿಯೂ ಆದ ಶಿವಪುತ್ರನಾದ ಸುಬ್ರಹ್ಮಣ್ಯನನ್ನು ಧ್ಯಾನ ಮಾಡಬೇಕು. ಸರ್ವಜ್ಞನೂ ಸರ್ವವನ್ನೂ ಕೊಡತಕ್ಕವನೂ ಆದ ಸುಬ್ರಹ್ಮಣ್ಯನನ್ನು ವಂದಿಸಿ ಇಷ್ಟಾರ್ಥ ಸಿದ್ಧಿಗೋಸ್ಕರ 16 ನಾಮಗಳನ್ನು ಹೇಳುವೆನು. ಜ್ಞಾನ ಕೊಡುವವನು, ಸ್ಕಂದನು, ಅಗ್ನಿಗರ್ಭನು, ಬಾಹುಲೇಯ, ಗಾಂಗೇಯ, ಬಿದಿರಿನ ಕಾಡಿನಲ್ಲಿ ಜನಿಸಿದವನು, ಕಾರ್ತಿಕೇಯ, ಕುಮಾರ, ಷಣ್ಮುಖ, ತಾರಕಾಂತಕ, ಸೇನಾನಿ, ಗುಹ, ಬ್ರಹ್ಮಚಾರಿ, ಶಿವವೀರ್ಯ, ಕ್ರೌಂಚಾದ್ರಿಭೇದಕನು, ಮಯೂರವಾಹನ ನಾರದನೇ, ಈ 16 ನಾಮಗಳನ್ನು ಸಂಧ್ಯಾಕಾಲದಲ್ಲಿ ಜಪಿಸಿದವನು ಸಾಕ್ಷಾತ್ ಬೃಹಸ್ಪತಿಗೆ ಸಮನಾಗಿ ಬ್ರಹ್ಮತೇಜಸ್ಸನ್ನು ಪಡೆಯುವನು. ಕನ್ಯಾಪೇಕ್ಷೆಯು ಕನ್ಯೆಯನ್ನು, ಜ್ಞಾನಾಪೇಕ್ಷೆಯು ಜ್ಞಾನವನ್ನು, ವಿದ್ಯಾಪೇಕ್ಷೆಯು ವಿದ್ಯೆಯನ್ನು, ಧನಾಪೇಕ್ಷೆಯು ದ್ರವ್ಯವನ್ನು, ಮೋಕ್ಷಾಪೇಕ್ಷೆಯು ಮೋಕ್ಷವನ್ನು ಸುಬ್ರಹ್ಮಣ್ಯನ ಅನುಗ್ರಹದಿಂದ ಹೊಂದುವರು. ಮನುಷ್ಯರು ಅಪೇಕ್ಷಿಸುವುದನ್ನೆಲ್ಲ ಹೊಂದುವರು. ದೇವತೆಗಳ ಸೇನಾಧಿಪತಿಯಾದ ಮಹೇಶ್ವರನ ಪ್ರಿಯ ಪುತ್ರನಾದ ಶೂರ ತಾರಕರೆಂಬ ಅಸುರರನ್ನು ಸಂಹರಿಸಿದ ಸುಬ್ರಹ್ಮಣ್ಯನೇ, ನಿನಗೆ ವಂದನೆ ಎಂದು ಇಷ್ಟಾರ್ಥವನ್ನು ಕೊಡುವ ದೇವಶ್ರೇಷ್ಠನಾದ ಸುಬ್ರಹ್ಮಣ್ಯನನ್ನು ಪ್ರಾರ್ಥಿಸಿ ಶುಚಿರ್ಭೂತನಾಗಿ ನಿತ್ಯದಲ್ಲಿಯೂ ಸುಬ್ರಹ್ಮಣ್ಯನ ಷೋಡಶ ನಾಮಸ್ತೋತ್ರವನ್ನು ಪಠಿಸಬೇಕು ಎಂಬಲ್ಲಿಗೆ ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ 21ನೆಯ ಅಧ್ಯಾಯವೂ ಮುಗಿದಿದು. ಶ್ರೀ ಸುಬ್ರಹ್ಮಣ್ಯನ ಷೋಡಶ ನಾಮ ಸ್ತೋತ್ರದ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇದೆ. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.